ಈಗ ನಾವು ಮೂರು ಪ್ರೈವೇಟ್ ಮೆಡಿಕಲ್ ಕಾಲೇಜಸಲ್ಲಿ semi government fees college cut off ಹೇಗಿದೆ ಅಂತ ನೋಡ್ತಾ ಹೋಗೋಣ. First one Venkataramana Gowda medical college ದಕ್ಷಿಣ ಕನ್ನಡದಲ್ಲಿದೆ. ಇಲ್ಲಿ ನೋಡಿ, ಒನ್ ಜಿ ಕ್ಯಾಟಗರಿ ಅವರಿಗೆ ninety one thousand six eighty ಫೈವ್ವರೆಗೂ seat ಸಿಕ್ಕಿದೆ. ಟು ಎ ಜಿ ಕ್ಯಾಟಗರಿ ಅವರಿಗೆ ninety two thousand seven forty ಸೆವೆನ್ವರೆಗೂ seat ಸಿಕ್ಕಿದೆ. ಟು ಎ ರೂರಲ್ ಕ್ಯಾಟಗರಿ ಅವರಿಗೆ ninety seven thousand four thirty three, two B G category ಅವರಿಗೆ eighty four thousand eight nought two, three A G category ಅವರಿಗೆ ಸೆವೆಂಟಿ ಸಿಕ್ಸ್ ತೌಸಂಡ್ ಸಿಕ್ಸ್ ಒನ್ ತ್ರೀವರೆಗೂ ಸೀಟ್ ಸಿಕ್ಕಿದೆ. ಇನ್ನು ತ್ರೀ ಬಿ ಆರ್ ಕ್ಯಾಟಗರಿ ನೋಡೋದಾದರೆ eighty nine thousand nine fifty ಸಿಕ್ಸ್ವರೆಗೂ seat ಸಿಕ್ಕಿದೆ. ಜನರಲ್ ಮೆರಿಟ್ ನೋಡಿ seventy four thousand six twenty one. So general merit ಅವರು ಮೆನಿ ಆಫ್ the students ಕೇಳ್ತಾ ಇದ್ರು, ನನಗೆ ಸೆವೆಂಟಿ ಫೈವ್ ತೌಸಂಡ್ವರೆಗೂ ಇದೆ, ನನಗೆ ಸೀಟ್ ಸಿಗುತ್ತಾ ಅಂತ. ನೋಡಿ, ಜನರಲ್ ಮೆರಿಟ್ಗೆ ಜನರಲಿ ಹೇಳಿದ್ರೆ ಅದು ಹೇಳೋದಾದರೆ ನಿಮಗೆ ಸೆವೆಂಟಿ ತೌಸಂಡ್ವರೆಗೂ ಇದ್ದರೆ you can be in a safer zone. Okay, ಅಂದರೆ ಸೆವೆಂಟಿ ಫೋರ್ಗೆಲ್ಲ ಸಿಗುತ್ತೆ, ಬಟ್ ಅದೇ ಸೇಫರ್ ಝೋನ್ ಅಂತ ಏನಿದೆಯಲ್ಲ ಅದು ಸೆವೆಂಟಿ ತೌಸಂಡ್ ಅಂತ ಇಟ್ಕೊಳ್ಳಿ. ಸೆವೆಂಟಿ ಫೋರ್ ಈ ಥರ ಎಲ್ಲ ಇದ್ದರೆ ನಿಮಗೆ ಬಾರ್ಡರ್ ಮಾರ್ಕ್ಸಲ್ಲಿ ಇದ್ದೀರಾ, ಸಿಗೋ ಚಾನ್ಸಸ್ ಸ್ಲೈಟ್ಲಿ ಈ ವರ್ಷ ಅಂದರೆ ಫಿಫ್ಟಿ ಫಿಫ್ಟಿ ಅಂತ ಹೇಳ್ಬೋದು. ಓಕೆನಾ? ಜನರಲ್ ಮೆರಿಟ್ ಕನ್ನಡ ಮೀಡಿಯಂ ನೋಡಿ ನೈಂಟಿ ಸಿಕ್ಸ್ ತೌಸಂಡ್, ರೂರಲ್ ಅಂದರೆ seventy five thousand, S C general two lakh twenty three thousand, S C R ಬಂದು two lakh thirty one thousand, S T G ಬಂದು one lakh ninety seven thousand, S T Kannada medium ಬಂದು two lakh fifty two thousand. Next J J M M C ನೋಡಿ, ಇಲ್ಲಿ ಕಟ್ ಆಫ್ ಹೇಗಿದೆ. ಒನ್ ಜಿ ಕ್ಯಾಟಗರಿ ಅವರಿಗೆ sixty two thousand eight fifty two, one ಆರ್ಗೆ seventy two thousand four ninety two, two A G ಅವರಿಗೆ sixty four thousand eight seventy two, two A ಆರ್ಗೆ seventy six thousand nine ninety, two B G ಅವ್ರಿಗೆ ನೈ sixty two thousand, two B R ಅವ್ರಿಗೆ ನೋಡಿ seventy one thousand, three A G ಅವ್ರಿಗೆ ಫಿಫ್ಟಿ ನೈನ್ ತೌಸಂಡ್, ತ್ರೀ ಎ ಆರ್ಗೆ sixty three thousand, two B ಜಿಗೆ forty eight thousand, three B ಆರ್ಗೆ ಸಿಕ್ಸ್ಟಿ ತ್ರೀ ತೌಸಂಡ್. ಜನರಲ್ ಮೆರಿಟ್ಗೆ ನೋಡಿದ್ರೆ ಫಾರ್ಟಿ ಟೂ ತೌಸಂಡ್. ನೋಡ್ಕೊಳ್ಳಿ ಕಟ್ ಆಫ್ ಹೇಗೆ ವೇರಿಯೇಷನ್ ಆಗಿದೆ. General merit Kannada medium seventy nine thousand, rural ಇದ್ದರೆ sixty three thousand, S C G one lakh eighty thousand, S C rural one lakh ninety five thousand, S T G one lakh fifty nine thousand, S T R one lakh seventy thousand. ಈಗ Guru Shamanur Shivashankarappa institute of medical sciences Davanagere, ಇಲ್ಲಿ ಒನ್ ಜಿ ಕ್ಯಾಟಗರಿಗೆ seventy nine thousand, one K ಕ್ಯಾಟಗರಿಗೆ ninety six thousand, two A ಜಿಗೆ seventy eight thousand, two A ಆರ್ಗೆ eighty one thousand, two B ಜಿಗೆ seventy six thousand, two B Kannada medium one lakh one thousand, three A ಜಿಗೆ fifty eight thousand, three B ಜಿಗೆ ಸಿಕ್ಸ್ಟಿ ತ್ರೀ ತೌಸಂಡ್. ಜನರಲ್ ಮೆರಿಟ್ಗೆ ನೋಡಿ fifty seven thousand, general merit Kannada medium ಇದ್ದರೆ ಸೆವೆಂಟಿ ಫೋರ್ ತೌಸಂಡ್, ರೂರಲ್ ಇದ್ದರೆ seventy one thousand, S C ಜಿಗೆ one lakh ninety eight thousand, S C Kannada ಮೀಡಿಯಮ್ಗೆ two lakh thirty one thousand, S C ರೂರಲ್ಗೆ one lakh two lakh eighteen thousand, S T ಜನರಲ್ಗೆ one lakh seventy thousand, S T ಆರ್ಗೆ one lakh ninety six thousand. So ನೋಡ್ಕೊಳ್ಳಿ, ತ್ರೀ ಕಾಲೇಜಸ್ನ ನೀವು ಕಂಪೇರ್ ಮಾಡಿ ನೋಡಿದ್ರೆ ಒನ್ ಜಿಗೆ ನೋಡಿ ಇಲ್ಲಿ ನೈಂಟಿ ಒನ್, ಇಲ್ಲಿ ಸಿಕ್ಸ್ಟಿ ಟು, ಇಲ್ಲಿ ಸೆವೆಂಟಿ ನೈನ್ ತೌಸಂಡ್ ಇದೆ. So you can compare the college colleges. And general merit ನೋಡಿ ಇಲ್ಲಿ first college seventy four thousand, ಇಲ್ಲಿ ಫಾರ್ಟಿ ಟೂ ತೌಸಂಡ್, ಇಲ್ಲಿ ಫಿಫ್ಟಿ ಸೆವೆನ್ ತೌಸಂಡ್. ನೀವೇ ರ್ಯಾಂಕ್ ಮಾಡ್ಕೋಬೋದು. ಆ್ಯಂಡ್ ಅದೇ ಥರ ಇಲ್ಲಿ ನೋಡಿ S C S T, generally speaking S C S T ಅವ್ರಿಗೆ ನಿಮ್ಗೆ ಏನಾದರೂ ಟೂ ಲ್ಯಾಕ್ ಸುತ್ತಮುತ್ತ ಇದ್ದರೆ you can expect this particular colleges. Okay, S C ಅವ್ರಿಗೆ ಅದೇ ಥರ ನಿಮಗೆ ಟೂ ಲ್ಯಾಕನ್ನು ದಾಟೇ ಇಲ್ಲ ಇಲ್ಲಿ ಯಾವುದಕ್ಕೂ. ಟೂ ಲ್ಯಾಕ್ ಒಳಗಡೆ ಇದ್ದರೆ you can be in a safer zone ಅಂತ ಹೇಳ್ಬೋದು. ಜನರಲ್ ಮೆರಿಟ್ ಮಾ ಜನರಲಿ ಮಾತಾಡಬೇಕಂದ್ರೆ ನಿಮಗೆ ಅದೇ ಹೇಳ್ತಾ ಇದ್ದೀನಲ್ಲ, ಸೆವೆಂಟಿ ತೌಸಂಡ್ ಒಳಗಡೆ ಇದ್ದರೆ you can expect. Okay, ಅದೇ ನಿಮಗೆ ಕನ್ನಡ ಮೀಡಿಯಂ ರೂರಲ್ ಹತ್ರ ಇದ್ದರೆ ನೀವು ಒಂದು ಎಕ್ಸ್ಟ್ರಾ ಒಂದು ಟೆನ್ ತೌಸಂಡ್ ಆ್ಯಡ್ ಮಾಡಿಕೊಂಡ್ರು ನಡೆಯುತ್ತೆ, ಓಕೆನಾ? Next three B G category ಅವ್ರಿಗೆ ಅಷ್ಟೇ ಸೇಮ್, ಸೆವೆಂಟಿ ತೌಸಂಡ್ ಒಳಗಡೆ ಇದ್ದರೆ you can be in a safer zone. And three A G category ನೋಡೋದಾದರೆ ನಿಮಗೂ ಅಷ್ಟೇ ಸೆವೆಂಟಿ ಫೈವ್ ತೌಸಂಡ್ ಒಳಗಡೆ ಇದ್ದರೆ you can expect these colleges. And two B G ನೋಡೋದಾದರೆ ನಿಮಗೆ ಏಯ್ಟಿ ತೌಸಂಡ್ ಒಳಗಡೆ ಇರಬೇಕು, ಓಕೆನಾ? ಅದೇ ಥರ ಟು ಎ ಕ್ಯಾಟಗರಿ ನೋಡೋದಾದರೆ ನಿಮಗೆ ನೈಂಟಿ ತೌಸಂಡ್ವರೆಗೂ ನಿಮಗೆ ಚಾನ್ಸಸ್ ಇದೆ. ವಿತಿನ್ ನೈಂಟಿ ತೌಸಂಡ್ ಇದ್ದರೆ ನಿಮಗೆ ಈ ಮೂರು ಕಾಲೇಜಸಲ್ಲಿ ಅದೇ ಫಸ್ಟ್ ಕಾಲೇಜ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಆ್ಯಸ್ you obviously ಈ ಎರಡು ಕಾಲೇಜನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಒನ್ ಜಿ ಕ್ಯಾಟಗರಿಯವ್ರಿಗೂ ಅಷ್ಟೇ ninety thousand eighty five thousand ರೇಂಜಲ್ಲಿ ಸಿಗುತ್ತೆ, ಓಕೆನಾ? ಸೊ ನಿಮಗೆ ಬೇರೆ ಏನಾದ್ರು ಡೌಟ್ಸ್ ಇದೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವೀಡಿಯೋಗೆ ಲೈಕ್ ಮಾಡಿ. Thank you.